ಹೆಲ್ಮೆಟ್ ಧರಿಸುವುದು.
ಮಂಚೇನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಜಾಗೃತಿ ಮತ್ತು ಪ್ರತಿಯೊಬ್ಬರಿಗೂ ಹೆಲ್ಮೆಟ್ ಕಡ್ಡಾಯ ಎಂದು ಹೆಲ್ಮೆಟ್ ಧರಿಸಿದವರಿಗೆ ಹೆಲ್ಮೆಟ್ ಹಾಕುವ ಮೂಲಕ ಈ ಸಪ್ತಾಹ ಜಾಗೃತಿಗೆ ಚಾಲನೆ ನೀಡಿದರು. ಮಂಚೇನಹಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಪುನೀತ್ ನಂಜರಾಯ್ ಅವರು ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನ ಚಲಾಯಿಸುವ ಮೂಲಕ ಹೆಲ್ಮೆಟ್ ಕಡ್ಡಾಯ ಎಂದು ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ನಾಗರಿಕರಿಗೆ ಈ ಹೆಲ್ಮೆಟ್ ಧರಿಸಿ ಪ್ರಾಣವನ್ನು ಉಳಿಸುವ ಬಗ್ಗೆ ಜಾಗೃತಿ ಮತ್ತು ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಬೇಕು. ಡಿಸೆಂಬರ್ 12ರಿಂದ ಹೆಲ್ಮೆಟ್ ಧರಿಸುವುದು ಕಡ್ಡಾಯಗೊಳಿಸಿದ್ದು, ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕೆಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು ಮಾಡಲಾಗುತ್ತಿದೆ. ಎಲ್ಲರ ಪ್ರಾಣ ರಕ್ಷಣೆಗಾಗಿ ದ್ವಿಚಕ್ರ ವಾಹನಕಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಎಲ್ಲರ ಪ್ರಾಣಗಳನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳಬೇಕು. ಈ ದಿನದಿಂದ ಹೆಲ್ಮೆಟ್ ಕಡ್ಡಾಯವಾಗಿದ್ದು, ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸಿದ್ದಲ್ಲಿ ಅವರಿಗೆ ದಂಡ ವಿಧಿಸಲಾಗುವುದು ಮತ್ತು ದಂಡ ವಿಧಿಸುವಾಗ ಯಾರ ರೆಕಮೆಂಡೇಶನ್ಗಳು ಕೂಡ ನಡೆಯುವುದಿಲ್ಲ. ಕಡ್ಡಾಯವಾಗಿ ದಂಡ ವಿಧಿಸುತ್ತೇವೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬರು ವಾಹನಗಳನ್ನು ಚಲಿಸುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ತಮ್ಮ ಪ್ರಾಣಗಳನ್ನು ರಕ್ಷಿಸಿಕೊಳ್ಳಬೇಕೆಂದರು ಮತ್ತು ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ದ್ವಿಚಕ್ರ ವಾಹನಕಾರರು ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಮುಖ್ಯ ರಸ್ತೆಯಿಂದ ಮಹೇಶ್ವರಿ ಸರ್ಕಲ್ವರೆಗೂ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಧರಿಸಿ ಚಲಾಯಿಸಬೇಕೆಂದು ದ್ವಿಚಕ್ರ ವಾಹನಗಳನ್ನು ಚಲಾಯಿಸುವ ಮೂಲಕ ನಾಗರಿಕರಿಗೆ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ನಾಗರಿಕರು, ಪೊಲೀಸ್ ಮುಖ್ಯ ಪೇದೆ ಹಾಗೂ ಇಲಾಖೆ ಉಪಸ್ಥಿತರಿದ್ದರು.
ಹಾಂ. ನಡೀರಣ್ಣ.
ಗಾಡಿ ಎತ್ಕೊ.
ಹೋಗ ಹೋಗ ಹೋಗ.
ರಾಜ್, ಮುಂದೆ ಹೋಗು, ಮುಂದೆ ಹೋಗು.
ಮುಂದೆ ಹೋಗಿ.
ಮುಂದೆ ಹೋಗು ನೀನು.
ಅಲ್ಲ ಅಲ್ಲ, ಇದೇ ಸೈರನ್ ಹಾಕ್ತಾರೆ ಅಷ್ಟೇ.
ಮುಂದೆ ಬಂದ್ಬಿಡು.
ಸಿರಾಜ್, ಮುಂದೆ ಹೋಗು. ಫೋಟೋಸ್ ಎಲ್ಲ ಇಲ್ಲೇ ಕವರ್ ಆಗೋಗುತ್ತೆ.
ನಡಿಯೋಣ, ನಡಿಯೋಣ.
ಸ್ವಲ್ಪ ಮಿಡಲ್ ಕೊಡಿ.
ನಿಧಾನ ನಡೀರಿ ಅಂತ ಹೇಳ್ತಾವ್ರೆ.
ಇದು ವಿಡಿಯೋದಲ್ಲ. ಹೆಲ್ಮೆಟ್ ಹಾಕ್ಬೇಕು, ಆಯ್ತಾ?
ಹೋಗೋಣ.
ಕಾಣಿಸ್ತಾ ಇದೆಯಾ?
ಅಣ್ಣ, ನೀನು ಸ್ವಲ್ಪ ಹಿಂದೆ ಬಣ. ಫೋಟೋಸ್ తీసుకో. ಸ್ಟಾಫ್ ಎಲ್ಲ ಕರೆದು ಬಿಡೋಣ, ನಿಲ್ಸ್ಕೊಬಿಡು, ತೆಗೆಸ್ಕೊಬಿಡ್ರಿ.
ಸ್ಟಾರ್ಟ್ ಆಗಿಲ್ಲ, ಮಾತಾಡ್ಬಿಡು.
ಆಯ್ತು, ಈಗ ಏನಾಗಿದೆ, ಡಿಸೆಂಬರ್ 12ರಿಂದ ಹೆಲ್ಮೆಟ್ ಕಡ್ಡಾಯವಾಗಿದೆ. ಇವತ್ತು ನಾವೇನ್ ಮಾಡ್ತೀವಿ, ತಮ್ಮ ಮುಖಾಂತರ ರ್ಯಾಲಿ ಎಲ್ಲ ಮಾಡಿ ಹೆಲ್ಮೆಟ್ ಕಡ್ಡಾಯ ಅಂದ್ಬಿಟ್ಟು ನಾವು ಸಾರ್ತಾ ಇದೀವಿ. ಯಾರಿಗೂ ಏನು ನಾವು ಫೈನ್ ಹಾಕ್ತಾ ಇಲ್ಲ, ಇವತ್ತು ಫೈನ್ ಹಾಕ್ತಾ ಇಲ್ಲ. ಎಲ್ಲ ಹೆಲ್ಮೆಟ್ ತಗೊಬರ್ಬೇಕು. ಹೆಲ್ಮೆಟ್ ತಗೊಬಂದು ಓಡಿಸು ಅಂತಂದ್ರೆ ಯಾವುದೇ ಫೈನ್ ಇಲ್ದೇನೆ ಒಂದು ಅವಕಾಶಗಳನ್ನ ಕೊಟ್ಟಿದ್ವಿ. ಬಟ್ ನಾಳೆಯಿಂದ ಏನು, ಇವತ್ತಿಂದ, ಸಾರಿ, ಇವತ್ತಿಂದ ಏನಾಗುತ್ತೆ, ಹೆಲ್ಮೆಟ್ ಕಡ್ಡಾಯ ಆಗುತ್ತೆ. ಯಾರು ಹೆಲ್ಮೆಟ್ ಧರಿಸಲ್ವೋ ಅವ್ರಿಗೆ ಕರ್ನಾಟಕ ನಿಗದಿಪಡಿಸಿರ್ತಕ್ಕ, ಸರ್ಕಾರ ನಿಗದಿಪಡಿಸಿರ್ತಕ್ಕಂತಹ ಮೊತ್ತನ ಅವರು ಕಟ್ಕೊಡ್ಬೇಕಾಗುತ್ತೆ. ಆಯ್ತಾ? ಇವತ್ತು ಈ ಒಂದು ರ್ಯಾಲಿಗೆ ನೀವೆಲ್ಲರೂ ಬಂದು ಸಹಕರಿಸ್ತಾ ಇದ್ರ, ತಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೇನೆ ನಮಗ್ ಗೊತ್ತಿರೋ ಹಂಗೆ ಮಂಚೇನಹಳ್ಳಿ ತಾಲೂಕಲ್ಲಿ ಅಂದ್ರೆ ಈ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಸ್ವಲ್ಪ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ನಾವು ಬಂದಾಗಿಂದನೂ ಯಾವ್ದೋ ಒಂದು ಹುಡುಗ ತಾನು ಹುಟ್ಟಿದ ದಿನನೇ ಈ ಒಂದು ಆಕ್ಸಿಡೆಂಟ್ ಆಗಿ ಸಾವನ್ನಪ್ತಾನೆ.
తీసుకోరు.
ಅವನ್ನೆಲ್ಲ ನೋಡಿ ನಮ್ಗೂ ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಒಬ್ಬ ತಾಯಿ ತಂದೆಗೆ ಒಬ್ಬನ ಮಗನಂತೂ ನಾವು ಕೊಡಕ್ಕಾಗಲ್ಲಲ್ವಾ? ಹಾಗೇನೆ ನಮ್ಮ ಆರೋಗ್ಯ ನಮ್ ಕೈಯಲ್ಲೇ ಇರುತ್ತೆ. ನಾವೇನಾದ್ರು ಏಟಾಯ್ತು ಅಂದ್ರೆ ನಾವೇ ಆ ನೋವನ್ನ ಅನುಭವಿಸ್ಬೇಕು ಹೊರತು ಬೇರೆ ಯಾರು ಅಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ಏನು ಇದನ್ನ ಸ್ಟೈಲ್ ಕೋಶಂಟ್ ಅಂತ ಅನ್ಕೊಳ್ಳೋದು ಬೇಡ. ಕಂಪಲ್ಸರಿ ಸೇಫ್ಟಿ ಏನಾಗ್ಬಿಡುತ್ತೆ, ಒಂದೇ ಹೆಲ್ಮೆಟ್ ಹಾಕೋಬಿಟ್ರೆ ಏನಾಗ್ಬಿಡುತ್ತೆ ಅಲ್ವಾ? ಇನ್ಫ್ಯಾಕ್ಟ್ ನಮ್ಮ ತಲೆನೇ ಉಳ್ಕೊಳ್ಳೋ ಅಂತ ಅದು ಮಿನಿಮಮ್ ಪ್ರೊಟೆಕ್ಷನ್ಗಳನ್ನ ಇಟ್ಕೊಂಡು ಓಡಾಡ್ಬೇಕಿಲ್ಲ. Actually in fact bike riding ಮಾಡ್ಬೇಕಾದ್ರೆ ಇನ್ನೂ ಏನೇನೋ ಹೇಳ್ತಾರೆ, ಬೈಕ್ ಏರ್ಸ್ ಅವನ್ನೆಲ್ಲ ಹಾಕ್ಬೇಕು ಅಂದ್ಬಿಟ್ಟು. ಬಟ್ ಇಲ್ಲಿ ಏನು ಅಂದ್ರೆ ಮಿನಿಮಮ್ ಪ್ರೊಟೆಕ್ಷನ್ ಅಷ್ಟೇ, ಒಂದು ಹೆಲ್ಮೆಟ್ ವೇರ್ ಮಾಡಿ ಅಂತ. ಆಯ್ತು.